ಗೈಸ್, ಎಲ್ಲ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ತಿಂಗಳುಗಳೇ ಆಗ್ಬಿಟ್ಟಿತ್ತು vlogs ನ ಹಾಕಿ. ಸೊ ಇವತ್ತೊಂದು ಸ್ಪೆಷಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಏನೋ ತೊಗೊಂಡಿದ್ದೀನಿ, ಅದನ್ನ ತೋರಿಸೋದಕ್ಕೆ ಅಂತ ಬಂದಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿನೂ ಕೂಡ ಹಾಕಿದ್ದೆ, ಒಂದು ಪೋಸ್ಟ್ ಕೊಟ್ಬಿಟ್ಟು ಏನಿದು ಗೆಸ್ ಮಾಡಿ ಅಂತ ಅಂದ್ಬಿಟ್ಟು. ತುಂಬ ಜನ ಐಫೋನ್ ಏನಾದರೂ ತೊಗೊಂಡ್ರ ಬರೋ, ಐಫೋನ್ 15 ಏನಾದರೂ ಅಥವಾ ಮ್ಯಾಕ್ಬುಕ್ ಏನಾದರೂ ತೊಗೊಂಡ್ರ ಅಂತ ಕಮೆಂಟ್ಸ್ ಮಾಡಿದ್ರಿ. ಅದಕ್ಕೆಲ್ಲ ಉತ್ತರ ಇವಾಗ ಇರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಕಣ್ಮುಂದೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ thank you so much ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ಯಾಕೆಂತಂದರೆ ನಿಮ್ಮ ಸಪೋರ್ಟ್ ಇಲ್ಲದೇ ನಾನೇನೂ ಅಲ್ಲ, ಆಯಿತಾ. ಸೊ ನಾನು ಏನೂ ಅಲ್ಲದೆ ಇರೋ ಟೈಮಲ್ಲಿ ನನ್ನ ಕೈ ಹಿಡಿದಿದ್ದೆ ಯೂಟ್ಯೂಬು, ಆಯಿತಾ. ಇವತ್ತು ನನ್ನ ಯೂಟ್ಯೂಬು ಹೆಂಗೆ ನನ್ನ ಲೈಫನ್ನು ಚೇಂಜ್ ಮಾಡಿದೆ ಅಂತಂದರೆ, ಸೊ ನಾನು ಏನೇನು ಕನಸು ಪಡ್ತಾಯಿದ್ದೆ, ಯೋಚನೆ ಮಾಡ್ತಾಯಿದ್ದೆ, ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಪಾಸಿಬಲ್ ಅಂದರೆ ಕಣ್ಮುಂದೆ ಬಂದು ಹಂಗೆ ಮಾಡ್ದಂಗೆ ಆಗ್ತಾಯಿದೆ ನನ್ನ ಫೀಲು. ಯಾಕೆಂತಂದರೆ ಸೊ ಒಂದು ಜಾಬ್ ತೊಗೊಂಡು ಸಣ್ಣ ಪುಟ್ಟ ಏನೋ ಮಾಡ್ತೀನಿ ಅಂತಂದರೆ ಅದಕ್ಕೆ ವರ್ಷಾನುಗಟ್ಟಲೆ ಬೇಕಾಗೋದು ನಾನು ಇದನ್ನೆಲ್ಲ ನನ್ನ ಡ್ರೀಮ್ಸ್ನ ಫುಲ್ಫಿಲ್ ಮಾಡೋದಕ್ಕೆ. ಬಟ್ ಒಂದು ತಿಂಗಳು 2 ತಿಂಗಳಲ್ಲೇ ಎಲ್ಲನೂ ಮಾಡೋಂಗೆ ಆಗಿರೋದು ಸೊ ನಿಮ್ಮಿಂದ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಎನಿ ಟೈಮ್ ನಿಮಗೆ thank you ಇದೇ ಇರುತ್ತೆ. ಜೊತೆಗೆ ಯೂಟ್ಯೂಬ್ ಮೇಲಂತೂ ರೆಸ್ಪೆಕ್ಟ್ ಇದೇ ಇರುತ್ತೆ ಕೊನೆ ತನಕ. ಓಕೆ, ಸೊ ಇವಾಗ ಇದೇನು ಅಂತ ಇವಾಗ ತೋರಿಸುವಂಥ ಸಮಯ. ಸೊ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಟೋಟಲ್ ಇದರಲ್ಲಿ ಇರುವಂಥ ಒಂದು ಪ್ರಾಡಕ್ಟ್ಸ್ ಏನಿದೆ ಅದು ಟೋಟಲ್ 71,000 ಆಯಿತು, ಆಯಿತಾ. ಸೊ ಏನೇನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಕ್ಯೂರಿಯಾಸಿಟಿ ಹಂಗೆ ಹುಟ್ಟಿಸ್ತಾ ಹುಟ್ಟಿಸ್ತಾ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಸ್ಲಿಪ್ಪನ್ನು ನಾನು ತೋರಿಸ್ತೀನಿ, ಸ್ಲಿಪ್ಪನ್ನು ತೋರಿಸ್ತೀನಿ, ಆಯಿತಾ. ಇನ್ಮೇಲೆ ಗೈಸ್ ದಯವಿಟ್ಟು ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಮುಂಚೆ ಹೆಂಗೆ ವೀಡಿಯೋಸ್ ಹೊಡಿತಾ ಇದ್ದೆ ಹಂಗೆ ಹೊಡಿತಾ ಇರ್ತೀನಿ. ಇನ್ಮೇಲೆ ಗ್ಯಾಪೇ ಕೊಡಲ್ಲ ಯೂಟ್ಯೂಬಲ್ಲಿ, ಆಯಿತಾ. ಸೊ ಅಜ್ಜಿ ಬಿಡಲ್ಲ ಗೈಸ್ ಇನ್ಮೇಲೆ, ಆಯಿತಾ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಗೈಸ್, ಒಂದು ಪ್ರಾಡಕ್ಟ್ ಬಂದು 48,000 ಆಗಿದೆ, ಇನ್ನೊಂದು 10,000, ಇನ್ನೊಂದು 1,500. ಸೊ ಟೋಟಲ್ಲು GST ಎಲ್ಲ ಸೇರಿಸಿ 71,000 ಆಗಿದೆ. ಸೊ ಈಗ ಏನಿದು, ಏನಕ್ಕೆ ಇಷ್ಟು ರೂಪಾಯಿ ಆಗಿದೆ, ಏನು ತಗೊಂಡೆ, ಏನು ಅನ್ನೋದನ್ನ ಇವಾಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಸೊ ಈಗ ಫಸ್ಟು ನಾನು ಪ್ರಾಡಕ್ಟ್ ನಾನು ಓಪನ್ ಮಾಡ್ತಾ ಇರೋದು ಏನಪ್ಪ ಅಂತಂದರೆ ಇದು. ಓಕೆ, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದು ಒಂದು ಸಣ್ಣ ಬಾಕ್ಸ್ ಥರ ನಿಮಗೆ ಕಾಣಿಸ್ತಾ ಇದೆ. ಬಟ್ ಇದರ ಬೆಲೆ ಬಂದು 11,500 ಗೈಸ್. ಓಕೆ, ಡಿಸ್ಕೌಂಟ್ ಎಲ್ಲ ಸೇರಿಸಿ, ಸೊ ನೀವಲ್ಲಿ ನೋಡೋದ್ರಲ್ಲ ಸಮಥಿಂಗ್ 10,000 ಸಮಥಿಂಗ್ ಇತ್ತಲ್ಲ, ಸೊ ಅಷ್ಟಾಗಿದೆ. ಬಟ್ ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದು 11,900 ರೂಪಾಯಿ, ಇದ್ರ ಮೇಲೆ ಪ್ರಿಂಟೆಡ್ ಆಗಿರುವಂಥ ಒಂದು ಅಮೌಂಟು. ಓಕೆ, ಏನಿದು ಅಂತ ನೋಡೋದಾದರೆ, ಸೊ ಬನ್ನಿ ಓಪನ್ ಮಾಡೋಣ. ಓಪನ್ ಆಲ್ರೆಡಿ ಆಗಿದೆ, ನಾನು ಆಫ್ಲೈನಲ್ಲಿ ತೊಗೊಂಡಿದ್ದು. ಸೊ ನೀವು ಏನಾದ್ರು ತೊಗೋಬೇಕು ಅಂತ ಇದ್ದರೆ ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಇಂಟ್ರೆಸ್ಟ್ ಅವರು ಇದನ್ನು ತೊಗೋಬೋದು. ಸೊ ಬನ್ನಿ ಓಪನ್ ಮಾಡೋಣ. ಓಕೆ, ಓಪನ್ ಮಾಡ್ತಾಯಿದ್ದೀನಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಸೊ ನನ್ನ ಕೈಲಿ ಪೆನ್ಸಿಲ್ ಇದೆ, ಆಯಿತಾ. ಇದು ಸಾಮಾನ್ಯದ ಪೆನ್ಸಿಲ್ ಅಲ್ಲ ಇದು ಗೈಸ್. ಇದಕ್ಕೆ 11,000 ಕೊಟ್ಟಿದ್ದೀನಿ ಅಂತಂದರೆ ಯೋಚನೆ ಮಾಡಿ ಏನಿರ್ಬೋದು ಅಂತ. ಸೊ ಇದು ಬಂದು apple pencil. ಇದರಿಂದ ಏನು ಉಪಯೋಗ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ಈಗ ಅಯ್ಯೋ ಒಂದು ಸೆಕೆಂಡು, ಎಲ್ಲ ಬಿದ್ದೋದು, ಇರಲಿ ಬಿಡಿ. ಅದು ಇದು ಮ್ಯಾನ್ಯುವಲೆಲ್ಲ ಇರುತ್ತಲ್ಲ ಅದು ಕಣ. ಇವಾಗ ಇದು ತೆಗ್ದಿದ್ದೀನಿ, ಇನ್ನೊಂದು ತೆಗಿಬೇಕಲ್ವ ಗೈಸ್, ಅದು ಮೇಯ್ನು, ಅದೇ ಮೇಯ್ನು, ಅದು ತೋರಿಸ್ಬೇಕು, ಅದಾದಮೇಲೆ ಇದು ತೋರಿಸ್ಬೇಕು. ಬಟ್ ನಾನು ನಿಮ್ಗೆ ಫಸ್ಟ್ ಇದು ತೋರಿಸಿ ಆಮೇಲೆ ಅದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಹಂಗೆ ಗೈಸ್ ಡಿಫರೆಂಟು. ಓಕೆ, ಸೊ ಬನ್ನಿ. ಸೊ ಮೇಯ್ನಾಗಿ ಈಗ ನಾನು ನಿಮಗೆ ತೋರಿಸ್ತಾ ಇರೋದು, ತುಂಬ ಜನ ಗೆಸ್ ಮಾಡ್ತಾಯಿದ್ದೀರಿ ಫೋನ್ಗೇನೋ ತೊಗೊಂಡಿದ್ದಾರೆ ಬ್ರೋ ಅಥವಾ ಮ್ಯಾಕ್ಬುಕ್ ಏನೋ ತೊಗೊಂಡಿರ್ಬೋದು ಅಂತ. ಆ್ಯಕ್ಚುಲಿ ಫೋನ್ ತೊಗೊಂಡೆ ಫಸ್ಟೇ ನಾನು, apple ಅವ್ರದ್ದು ಫಸ್ಟು ಫೋನ್ ತೊಗೊಂಡಿದ್ದು ತುಂಬ ವರ್ಷ ಆಯಿತು ಈಗ. ಸೊ ಅದಾದಮೇಲೆ ಮ್ಯಾಕ್ಬುಕ್ ತೊಗೊಂಡೆ. ಸೊ ಫೈನಲ್ ಇವಾಗ ಮ್ಯಾಕ್ಬುಕ್ಕು ಅಲ್ಲ, ಐಫೋನು ಅಲ್ಲ, ಏನೂ ಅಲ್ಲ, apple ಅವ್ರದ್ದೇ ಐಪ್ಯಾಡ್ನ ತೊಗೊಂಡಿದ್ದೀನಿ ಗೈಸ್. ಓಕೆ, ಸೊ ಈಗ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಬ್ರೋ ಯಾಕೆ ipad ತೊಗೊಂಡ್ರು, ಏನೋ ಸಮಥಿಂಗ್ ಇರ್ಬೋದಲ್ಲ, ಏನೋ ಮಾಡ್ಬೋದು ಅಂತ. ಸೊ ಆ್ಯಕ್ಚುಲಿ ipad ತಗೊಳ್ಳೋ ಪ್ಲ್ಯಾನ್ ಇತ್ತು, ಬಟ್ ಇಷ್ಟು ಬೇಗ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಏನಾದರೂ ಒಂದು ಫ್ಯೂಚರ್ಗೆ ಬೇಕಾಗುತ್ತೆ ಏನಾದರೂ ಅದಕ್ಕಿದಕ್ಕೆ ಅಂತ ಅಂದ್ಕೊಂಡಿದ್ದೆ ತಗೋಬೇಕು ಅಂತ. ಬಟ್ ಇಷ್ಟು ಬೇಗ ತಗೋಬೇಕು ಅಂತ ಏನು ಪ್ಲ್ಯಾನ್ಸ್ ಇರಲಿಲ್ಲ. ಬಟ್ ಸಡನ್ನಾಗಿ ಏನಕ್ಕೆ ತಗೊಂಡೆ ಅಂತಂದರೆ, ನಾನು ಏನೋ ಒಂದು ತಗೋಬೇಕಾಗಿತ್ತು ಗಾಯ್ಸ್. ಅದು 2 ಲ್ಯಾಕ್ ಪ್ರೈಸ್ ಆಗುತ್ತೆ ಅದಕ್ಕೆ. ಸೊ ಅದು ಆನ್ಲೈನಲ್ಲಿ ಅವೈಲೇಬಲ್ ಇಲ್ಲ ಸದ್ಯಕ್ಕೀಗ. ಓಕೆ, ಅದಿಲ್ಲದೆ ಇರೋ ಕಾರಣ ಸೊ ನನಗೆ ಅಟ್ಲೀಸ್ಟ್ ಇದನ್ನಾದರೂ ಹೆಂಗಿದ್ರೂ ತಗೋಬೇಕು ಅಂದ್ಕೊಂಡಿದ್ದೀನಿ. ಸೊ ಈಗಲೇ ತಗೊಬೋಣ ಬೆಟರ್ ಅಂತ ಅಂದ್ಬಿಟ್ಟು ಸೊ ಇದನ್ನು ತಗೊಂಡೆ. ಸೊ ಇದರಿಂದ ಏನಕ್ಕೆ ತಗೊಂಡಿದ್ದೀನಿ, ಇದರಿಂದ ಏನು ಮಾಡ್ತೀನಿ ಅನ್ನೋದನ್ನ ನೀವು ಕಾದು ನೋಡಬೇಕು ಖಂಡಿತವಾಗ್ಲೂ. ಸೊ ವೆಯ್ಟ್ ಮಾಡಿ. ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡೋಣ. ಸೊ ಒಳಗಡೆ ಹೆಂಗಿದೆ, ಯಾವ ಕಲರು, ಏನು ಎಲ್ಲನೂ ಕೂಡ ತೋರಿಸ್ತೀನಿ. ಇದಕ್ಕೆ ಅದು ಅರೌಂಡು ಒಂದು 48,000 ಸಮಥಿಂಗ್ ಆಯಿತು. ಸೊ GST ಎಲ್ಲ ಸೇರಿಸಿದ್ರೆ ಅರೌಂಡ್ ಆಗುತ್ತೆ 50,000 ರೂಪಾಯಿ ಮೇಲೆ. ಸೊ ನಾನು ತಗೊಂಡಿರೋದು ipad air ಆಯಿತಾ. ಸೊ ಇದರ ಫೀಚರ್ಸ್ಗಳು ಎಲ್ಲ ನಾನು ನಿಮಗೆ lucky likesh yash ಮೈನ್ ಚಾನಲಲ್ಲಿ ಹಾಕ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾರೆ. ಸೊ ನೀವು ನೋಡ್ಬೋದು, ನಾನು ಫೋಟೋನು ಕೂಡ ಕೂರಿಸಿದ್ದೀನಿ. ಇದು ಆಲ್ರೆಡಿ ಓಪನ್ ಮಾಡಿದ್ದೀನಿ ಗೈಸ್. ಯಾಕೆ ಅಂತಂದರೆ ನಾನು ಅಲ್ಲಿ ಆಫ್ಲೈನಲ್ಲಲ್ವ ತೊಗೊಂಡಿದ್ದು, ಅಂಗಡಿಲಿ apple ಸ್ಟೋರಲ್ಲಿ ತೊಗೊಂಡೆ. ಸೊ ಹಾಗಾಗಿ ಅಲ್ಲಿ ಓಪನ್ ಮಾಡೆಲ್ಲ ಚೆಕ್ ಮಾಡಬೇಕಲ್ಲ, ಸೆಟಪ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಸೊ ಅಲ್ಲಿ ಓಪನ್ ಮಾಡಿದ್ದೆ ಅಷ್ಟೇ. ಇಲ್ಲ ಅಂತಂದರೆ ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೆ. ಸೊ ನೋಡಿ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಾನು ತೊಗೊಂಡಿರೋದು ಬ್ಲೂ ಕಲರು. ಸೊ ನೀವು ನೋಡ್ತಾ ಇದ್ದೀರಾ. ಓಕೆ, apple ಲೋಗೋ ಹಿಂದಗಡೆ ಇದೆ. ಓಕೆ, ಸೊ ಯಾಕೆ ಏನಕ್ಕೆ ತಗೊಂಡೆ ಅನ್ನೋದೆಲ್ಲ ನಿಮಗೆ ಸದ್ಯದಲ್ಲೇ ಗೊತ್ತಾಗುತ್ತೆ. ಸೊ ಈ ಪೆನ್ಸಿಲ್ ಏನು ನೋಡಿದ್ರಿ, ಈ ಪೆನ್ಸಿಲಿಂದನೇ ಸೊ ಈ ನಾವೊಂದು ಈ ಒಂದು ಐಪ್ಯಾಡಲ್ಲಿ ನಾವು ಏನಾದರೂ ಬರೆದು ತೋರಿಸ್ತೀವಿ, ಏನಾದರೂ ಮಾಡ್ತೀವಿ ವರ್ಕ್ಸ್ನ ಅಂತಂದರೆ, ಸೊ ಇದರಿಂದ ನಾವು ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು. ಓಕೆ, ಮಸ್ತಾಗಿದೆ. ಓಕೆ, ಸೊ ಇದು ಸದ್ಯದಲ್ಲೇ ಸಪ್ರೇಟ್ ವೀಡಿಯೋ ಬರುತ್ತೆ, ಇದರ ಫೀಚರ್ಸ್ಗಳು ಏನೇನಿದೆ, ಸೊ ಅದನ್ನು ಉಪಯೋಗಿಸೋದು ಹೆಂಗೆ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಸಪ್ರೇಟ್ ವೀಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಪೆನ್ಸಿಲ್ಲು. ನೀವು ಇಲ್ಲೇ ಅಟ್ಯಾಚ್ ಮಾಡ್ಬೋದು, ಜಸ್ಟ್ ಇಲ್ಲಿ ಮ್ಯಾಗ್ನೆಟ್ ಇರುತ್ತೆ, ಸೊ ಅದೇ ಕಚ್ಕೊಳ್ಳುತ್ತೆ, ನೀವು ನೋಡ್ಬೋದು. ಸೊ ಏನು ಅದನ್ನೇನು ಹಿಡ್ಕೊ ಓಡಾಡೋ ಅವಶ್ಯಕತೆ ಇಲ್ಲ, ಸಪ್ರೇಟಾಗಿ ನೀವು ನೋಡ್ತಾ ಇದ್ದೀರಾ, ಅದೇ ಕಚ್ಕೊಂಡಿದೆ ಅಲ್ವಾ, ಯಾವುದೇ ಕಾರಣಕ್ಕೂ ಬೀಳಲ್ಲ. ಓಕೆ, ಸೊ ಇದರ ಲಿಂಕು ಆಯಿತಾ, ಈ ipad ಲಿಂಕು ನಾನು ತಗೊಂಡಿರೋ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಪೆನ್ಸಿಲ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಬೇಕಾಗಿರೋರು ತಗೊಳ್ಳಿ ಆಯಿತಾ. ಸೊ ತುಂಬ ಖುಷಿ ಆಗ್ತಾಯಿದೆ. ಸೊ apple ಅವ್ರ ಪ್ರಾಡಕ್ಟ್ಸ್ ಹಿಡ್ಕೊಂಡಿರೋದಕ್ಕೆ ನನಗೆ ಆ್ಯಕ್ಚುಲಿ ಅರೌಂಡ್ ಒಂದು 90% apple ಅವ್ರದ್ದು ಏನೇನಿದೆ ಎಲ್ಲನೂ ಕೂಡ ತಗೊಂಡಿದ್ದೀನಿ. ಸೊ ತಗೊಳ್ಳೋದಕ್ಕೆ ಕಾರಣ ಏನು, ಸುಮ್ಮನೆ ದುಡ್ಡಿದೆ ತಗೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ ಹಂಗಲ್ಲ ಮ್ಯಾಟ್ರು. ಸೊ ನಾನು ತುಂಬ ಕಾಲೇಜ್ ಡೇಸಲ್ಲಿ ಹೋಗ್ತಿದ್ದಾಗ ಅನ್ಕೋತಾ ಇದ್ದೆ, ಯಾರಾದರೂ ಐಫೋನ್ ಯೂಸ್ ಮಾಡ್ತಾಯಿದ್ರೆ ಗುರು ಅದೆಲ್ಲ ದುಡ್ಡಿರೋರು ಮಾತ್ರ ತಗೊಳಕ್ಕಾಗೋದು, ಸೊ ನಮ್ಮ ಕೈಲೆಲ್ಲ ತಗೊಳಕ್ಕಾಗಲ್ಲ, ತಗೊಂಡ್ರು ಅದನ್ನ ಯೂಸ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ, ಗೊತ್ತಾಗಲ್ಲ ನಮಗೆ, ಅವೆಲ್ಲ ನಮಗೆ ಆಗಲ್ಲ ಗುರು, ಸಿಂಪಲಾಗಿ ಯಾವ್ದಾದ್ರು ಒಂದು ಫೋನ್ ಕೊಟ್ಟರೆ ಅದನ್ನೇ ಯೂಸ್ ಮಾಡ್ಕೊಂಡು ಇದ್ಬಿಡ್ತೀವಿ, ಸ್ಕ್ರೀನ್ ಟಚ್ ಹೆಂಗೋ ಅಂತ ಅನ್ಕೋತಾ ಇದ್ದೋ. ಸೊ ಬಟ್ ಈ ನಾವೊಂದು ಸ್ಟೇಜಿಗೆ ಬಂದ ಮೇಲೆ ಸೊ ನನಗೆ ಫೀಲ್ ಆಗಿದೆ ಏನು ಅಂತಂದರೆ, ಸೊ ನಾವು ಯಾರಿಗೂ ಏನು ಕಮ್ಮಿ ಇಲ್ಲ ಅಂತಲೇ ಫೀಲ್ ಆಗಿದ್ದು. ಯಾಕೆಂತಂದರೆ ನೋಡಿ, ದುಡ್ಡಿದೆ ಅಂತ ಅಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಅವ್ರು ತಗೊಂಡಿರ್ತಾರೆ ಆಯಿತಾ. ನಮ್ಮ ಹತ್ರ ದುಡ್ಡಿರಲ್ಲ, ಹಾಗಾಗಿ ನಾವು ತಗೊಂಡಿರಲ್ಲ. ಆಮೇಲೆ ದುಡ್ಡಿದ ಮೇಲೂ ಸೊ ನಮಗೆ ಭಯ ಆಗುತ್ತೆ, ಅದನ್ನ ಯೂಸ್ ಮಾಡ್ಬೋದಾ, ನಮ್ಮ ಕೈಲಿ ಆಗುತ್ತಾ, ನಮ್ಮ ಕೈಯಲ್ಲಿ ಅದು ಕೇಪಬಲ್ ಇದೆಯಾ ಅಂತ. ಸೊ ನಾವು ಹಂಗೆ ಅನ್ಕೋತಾ ಇರ್ತೀವಿ, ಬಟ್ ಅದನ್ನ ತಗೋಬೇಕು ಆಯಿತಾ, ತಗೊಂಡು ನೋಡಬೇಕು ಒಂದ್ಸಲ. ನೋಡಿದಾಗಲೇ ನಮಗಾಗ ಒಂಥರ ನಮಗೆ ಹುಮ್ಮಸ್ ಬರೋದು. ಸೊ ಆಗ ಇಲ್ಲ ನಾವು ಮಾಡ್ಬೋದು ಅಂತ ಒಂದು ಏನೋ ಒಂದು ಫೀಲ್ ಬರುತ್ತೆ ಒಳಗಡೆ. ಸೊ ಅದನ್ನು ನಾವು ಮಾಡಬೇಕು. ನೋಡಿ, ನಾನು ಜಾಬ್ ಮಾಡ್ಕೊಂಡು ನಾನು ಏನಾದರೂ ಮಾಡ್ತಿದ್ದೀರ ಲೈಫಲ್ಲಿ ಆಯಿತಾ, ನಾನು ಯಾವುದೇ ಕಾರಣಕ್ಕೂ apple ಅವ್ರದ್ದು ಐಫೋನು ತಗೊಳಕ್ಕಾಯ್ತಿರಲಿಲ್ಲ, ಮ್ಯಾಕ್ಬುಕ್ಕು ತಗೊಳಕ್ಕಾಯ್ತಿರಲಿಲ್ಲ, ಸೊ ಐಪ್ಯಾಡು ತಗೊಳಕ್ಕಾಗ್ತಿರಲಿಲ್ಲ, apple ವಾಚು ತಗೊಳಕ್ಕಾಗ್ತಿರಲಿಲ್ಲ, ಏನೂ ತಗೊಳಕ್ಕಾಗ್ತಿರಲಿಲ್ಲ. ತುಂಬ ವರ್ಷಗಳು ಬೇಕಾಗೋದು ಆಯಿತಾ. ಸೊ ಇಷ್ಟು ಬೇಗ ಈ ಚಿಕ್ಕ ವಯಸ್ಸಲ್ಲಿ ಎಲ್ಲನೂ ಕೂಡ ನಾನು ತಗೋತಾ ಇದ್ದೀನಿ ಅಂತಂದರೆ ಸುಮ್ಮನೆ ನೀವು ಅಂದ್ಕೊಳ್ಳಿ, ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಸೊ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅಂತ ನನಗೆ ಆಯಿತಾ, ಪರ್ಸ್ನಲಿ ಆಯಿತಾ. ಇದು ಯಾವುದೋ ತಲೆ ಒಡೆದು ಇನ್ನೊಂದು ಮಾಡಿ ತಗೊಂಡಿರೋದಲ್ಲ ಆಯಿತಾ. ನಾನು ಕಷ್ಟಪಟ್ಟು ನನ್ನ ಸಬ್ಸ್ಕ್ರೈಬರ್ಸ್ಗಳು ಸೊ ನನಗೆ ಸಪೋರ್ಟ್ ಮಾಡಿರೋದ್ರಿಂದ ಯೂಟ್ಯೂಬ್ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮಿಂದ ಇದೆಲ್ಲ ನನಗೆ ಸಾಧ್ಯ ಆಗಿರೋದು ಆಯಿತಾ. ಮಾತಾಡೋರು ಸಾವಿರ ಮಾತಾಡ್ತಾರೆ, ಅವನು ಅದು ತಗೊಬಿಟ್ನಂತೆ, ಇವ್ನು ಇದು ತಗೊಬಿಟ್ನಂತೆ, ಸೊ ಅದು ಹೆಂಗೆ ಬರ್ತದೆ ದುಡ್ಡು ಅದು ಇದು ಅಂತ. ಸೊ ಮಾತಾಡೋರು ಮಾತಾಡ್ತಾವ್ರೆ, ನನಗೇನು ಬೇಕಾದ್ ನಾನು ಮಾಡ್ಕೊತಾ ಇದ್ದೀನಿ, ನಾನು ಹೆಂಗಿದ್ದೀನಿ ಸೊ ನೀವೇ ನೋಡ್ತಾ ಇದ್ದೀರ. ನನ್ನ ಲೈಫ್ ಹೆಂಗಿತ್ತು ಇವಾಗ ಹೆಂಗಿದೆ ಅನ್ನೋದು ತುಂಬ ಡಿಫ್ರೆನ್ಸು ನನಗೆ ಮತ್ತು ನನ್ನ ಸಬ್ಸ್ಕ್ರೈಬರ್ಸು ಮಾತ್ರ ಗೊತ್ತಿರೋದು. ಮಾತಾಡ್ತಾರೋರು ಮಾತಾಡ್ತಾನೆ ಇರಲಿ, ಸೊ ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಜಸ್ಟು ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತಾ ಹೋಗೋಣ. ಸೊ ನೋಡಿ, ಸೊ ಸದ್ಯಕ್ಕೆ ಇದನ್ನು ತಗೊಂಡಿದ್ದೀನಿ. ಸೊ ತುಂಬ ಖುಷಿ ಆಗ್ತದೆ ಗೈಸ್. ನಿಮಗೆ ಹೇಗೆ ಅನ್ನಿಸ್ತು ಈ ಒಂದು ಐಪ್ಯಾಡ್ ನೋಡ್ಬಿಟ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಸಪ್ರೇಟ್ ಒಂದು ವೀಡಿಯೋ ಬರುತ್ತೆ, ಸೊ ಇದನ್ನು ಯೂಸ್ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ಲಕ್ಕಿ ಲಿಕೇಶಲ್ಲಿ ಕಾಯ್ತಾರಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ. ಮಸ್ತಾಗಿ ಇನ್ಮೇಲೆ ಬರ್ತಾ ಇರ್ತಾವೆ, ಅವ್ನ ಅಜ್ಜಿ ಬಿಡಲ್ಲ ನೋಡಿ guys. Bye guys, love you all.